ಮಣ್ಣಿಗೆ ಇಳಿದ ಮಣ್ಣಿನ ಮಗ. ಶಿರೂರು ಗುಡ್ಡ ಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿದ ಕೇಂದ್ರ ಸಚಿವ H D Kumaraswamy. Ankola ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರದೇಶಕ್ಕೆ ಕೇಂದ್ರ ಸಚಿವ H D Kumaraswamy ಆಗಮಿಸಿದ್ದಾರೆ. ಮಣ್ಣಿನ ರಾಡಿಯಲ್ಲಿ ಸಂಚರಿಸಿದ ಅವರು ಅಲ್ಲಿನ ಅವಾಂತರಗಳನ್ನು ನೋಡಿ ಆಘಾತ ವ್ಯಕ್ತಪಡಿಸಿದರು. ಅವಘಡದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಕಾರ್ಯಾಚರಣೆಯ ಹಂತಗಳನ್ನು ಪರಿಶೀಲಿಸಿದರು. ಇನ್ನಷ್ಟು ಗುಡ್ಡ ಕುಸಿಯುವ ಸಾಧ್ಯತೆಗಳನ್ನು ಪರಿಶೀಲಿಸಿ ಆತಂಕ ವ್ಯಕ್ತಪಡಿಸಿದರು. ಸಾವನ್ನಪ್ಪಿದ್ದವರ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು, ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್ ಇತರರು ಅವರ ಜೊತೆಗಿದ್ದು ಈ ಭಾಗದ ಸಮಸ್ಯೆಗಳ ಬಗ್ಗೆ ಮನವರಿಕೆ ಮಾಡಿದರು. ಐಆರ್ಬಿ ನಡೆಸಿದ ಅವೈಜ್ಞಾನಿಕ ಕಾಮಗಾರಿಯೇ ಈ ಅವಾಂತರಗಳಿಗೆ ಕಾರಣ ಎಂದು ಜನ ದೂರಿದರು. ಅವ್ಯವಸ್ಥೆಯ ಹೆದ್ದಾರಿಯಲ್ಲಿ H D Kumaraswamy ಸಂಚರಿಸಿದ ಚಿತ್ರೀಕರಣ.
ಇರ್ಬೋದು. ಇವತ್ತು ಜುಲೈ ಹದಿನಾರರಂದು ಸಂಭವಿಸಿದಂತಹ ಗುಡ್ಡ ಕುಸಿತದ ಆ ಪ್ರದೇಶಕ್ಕೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಕೂಡ ಆಗಮಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡಿದ್ದಾರೆ. ಈಗಾಗಲೇ ಗುಡ್ಡ ಕುಸಿತದ ಪ್ರದೇಶವನ್ನು ವೀಕ್ಷಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂತದ್ದು. ಜುಲೈ ಹದಿನಾರರ ಬೆಳಿಗ್ಗೆ ಈ ಒಂದು ಗುಡ್ಡ ಕುಸಿತದಿಂದಾಗಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು. ಅದೇ ರೀತಿ ಕೂಡ ಹಲವರು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಇವತ್ತು ಪ್ರದೇಶಕ್ಕೆ ಬಂದು ಇಲ್ಲಿನ ವಾಸ್ತವ ಸ್ಥಿತಿಯನ್ನ ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಜಿಲ್ಲಾ ಪೊಲೀಸ್ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ನಾರಾಯಣ ಅವರು ಕೂಡ ಅವರಿಗೆ ಮಾಹಿತಿ ನೀಡ್ತಾರೆ. ಜೊತೆಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಸೇರಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ.
ಹಿಂಗೆ ತಗೋರಿ ಮೊಬೈಲ್, ಹಿಂಗೆ ತಗೋರಿ ಗಾಡಿ.
ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳು, ಪೊಲೀಸ್ ಹಿರಿಯ ಅಧಿಕಾರಿಗಳು ಎಲ್ಲರೂ ಜೊತೆಗೂಡಿ ತಕ್ಷಣ ಅನಾಹುತನ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದೆ.
ಅಣ್ಣ, ಮೊಬೈಲ್ ಹಿಂಗೆ ತಗೋರಿ.
ಬಟ್ ಅನಾಹುತ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಒಂದು ರೀತಿಯಲ್ಲಿ ಇದು ಘಟನೆ ನಾವು ಯಾರು ಊಹೆ ಮಾಡದೇ ಇರತಕ್ಕಂಥ ರೀತಿ ಆಗಿರ್ತಕ್ಕಂಥ ಘಟನೆ.
ಮೊಬೈಲ್ ಹಿಂಗೆ ತಗೋರಿ, ಮೊಬೈಲ್ ಹಿಂಗೆ.
ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಡಗಿನಲ್ಲೂ ಆದಂಥದ್ದು ಘಟನೆಗಳು ನಾವು ನೋಡಿದ್ವಿ. ಅಲ್ಲೂ ಲ್ಯಾಂಡ್ ಸ್ಲೈಡ್ ಆಗಿ ಹಲವಾರು ರೀತಿಯ ಜೀವಹಾನಿ ಆದದ್ದು ಕಂಡಿದ್ವಿ. ಇವತ್ತು ಈ ಭಾಗದಲ್ಲಿ ನಿರಂತರವಾಗಿ ಮಳೆಯ ಒಂದು ಅನಾಹುತದಲ್ಲಿ ಇಲ್ಲಿ ಏನೋ ಒಂದು ಪ್ರತಿ ಒಂದು ನಿತ್ಯ ಇಲ್ಲಿ ಓಡಾಡ್ತಕ್ಕಂಥ ವಾಹನಗಳ ಸಂಖ್ಯೆ ಒಂದ್ ಕಡೆ ಜಾಸ್ತಿ ಇದೆ. ಈ ಭಾಗದಲ್ಲಿ ಒಂದು ಟೀ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಕುಟುಂಬ, ಇದು ತುಂಬಾ ಅನ್ಯಾಯ ಅದು.
ಮಾಚ್ ಪಟ್ಟಿಗೆ ಪಟ್ಟಿಗೆ ಮಾಚ್ ಪಟ್ಟಿಗೆ ಮಾಚ್ ಪಟ್ಟಿಗೆ
ಆ ಕುಟುಂಬದ ಐದು ಜನರು ಮರಣ ಹೊಂದಿರತಕ್ಕಂಥದ್ದು ದುರಂತ ಅದು.
ಸರ್.
ಅದಕ್ಕೆ ನಮ್ಮ ಜಿಲ್ಲಾಡಳಿತ ಎಷ್ಟೇ ವೇಗವಾಗಿ ಬಂದು ಕೆಲಸವನ್ನು ನಿರ್ವಹಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಜೀವ ಅಂತೂ ಉಳಿಸ್ಲಿಕ್ಕಾಗಿಲ್ಲ. ಆದ್ರೆ ಇಲ್ಲಿ ಅವೈಜ್ಞಾನಿಕವಾದಂಥ ರೀತಿಯಲ್ಲಿ ನಮ್ಮ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ರಲ್ಲಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇಂದ ಈ ಕೆಲಸಗಳನ್ನು ಮಾಡಬೇಕಾಗ್ತದೆ. ಸ್ವಲ್ಪ ಮುಂಜಾಗ್ರತೆ ಕ್ರಮ ಅದು ಆ ಮಟ್ಟದಲ್ಲಿ ಮಣ್ಣಿನ ಕುಸಿತ ವೇಗದಲ್ಲಿ ಬಂದಿರತಕ್ಕಂಥ.
ಏನಿದೆ, ಒಂದು ನಮ್ಮ ಗ್ಯಾಸ್ನ ಟ್ಯಾಂಕರನ್ನು ಸಹ ಕೊಚ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಇನ್ನೂ ಒಂದು ಟ್ಯಾಂಕರ್ ಇದೆ ಅಂತಕ್ಕಂಥದ್ದು, ಮಣ್ಣಲ್ಲಿ ಮುಚ್ಚಿದೆ ಅಂತಕ್ಕಂಥದ್ದು ಅದನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ನಾನು ಯಾರಿಗೂ ದೋಷ ಕೊಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಉಳುವಾರೆ ಅಂತಕ್ಕಂಥ ಗ್ರಾಮದಲ್ಲಿ ಐದು ಗ್ರಾಮ ಮನೆಗಳು ಬಿದ್ದು ಮಡುವಾಗಿರ್ತಕ್ಕಂಥದ್ದೇನಿದೆ, ಅವರಿಗೆ ಪುನರ್ವಸತಿ ಸೌಕರ್ಯ ತಕ್ಷಣಕ್ಕೆ ಮಾಡಿದ್ದಾರೆ ತಾತ್ಕಾಲಿಕ ಅಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳು ಅದು ಗಮನಕ್ಕೆ ತಂದಿದ್ದಾರೆ. ಅವರಿಗೆ ಶಾಶ್ವತವಾದಂಥ ಒಂದು ಮನೆಗಳನ್ನು ಕಟ್ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ.
ಅಲ್ಲಲ್ಲ, ಎರಡು ಗಂಟೆಗೆ ಸಿ ಎಂ ಬರ್ತಾ ಇದ್ದಾರೆ. ಮೂರು ಮೂರುವರೆ ಗಂಟೆ ಹೋಗ್ತಾರೆ.
ನಾಲ್ಕು ಗಂಟೆಗೆ ನಮ್ದು ನಾವು ಬಿಟ್ಬಿಟ್ರೆ ಆಯ್ತು ಅಲ್ಲೆಲ್ಲ ನೋಡಿ.
ನಾಲ್ಕು ಗಂಟೆ ಅಲ್ಲಿ ಬೇಕಾದ್ರೆ ಹೈವೇಲಿ ಇದ್ರಲ್ಲಿ ಬೇರೆ ಕಡೆ ನಿಂತ್ಕೊಂಡು ಅವ್ರು ಈ ಕಡೆ ಪಾಸ್ ಆದ್ರೆ ಅಲ್ಲ, ಪಾಸ್ ಆದ್ರು ಅಂದ ತಕ್ಷಣ ಈ ಕಡೆ ಬರ್ತಾರೆ.
ಸರಿ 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 ಸರಿ. ನಾವು ಫ್ರೆಶ್ ಅಪ್ ಮತ್ತೆ ಉಳುವರೆಗೆ ಹೋಗಿ ಎಲ್ಲ ನೋಡ್ಕೊಂಡೆಲ್ಲ ಬಂದ್ರೆ ಸರಿ ಆಗ್ತದೆ.
ಆಯ್ತು
ನಾಲ್ಕು ಗಂಟೆಗೆ ಇಲ್ಲಿ ಬಂದ್ರೆ.
ಆಯ್ತು.